ನಮಸ್ಕಾರ. ಈ ರಾಶಿ ನಕ್ಷತ್ರದವರು ಮನೆಯಲ್ಲಿ ಯಾರ ಮಾತು ಕೇಳಲ್ಲ, ತುಂಬ ಸಿಟ್ಟು, ಕೋಪ, ಹಠ ಜಾಸ್ತಿ, ನಾನು ಅನ್ನೋದು ಭಾಳ ಇರುತ್ತೆ, ಯಾರಿಗೂ ಜಗ್ಗಲ್ಲ, ಯಾರಿಗೂ ಬಗ್ಗಲ್ಲ. ಯಾವ್ಯಾವ ರಾಶಿ ನಕ್ಷತ್ರದವ್ರು ಗೊತ್ತಾ? ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, 19ನೇ ತಾರೀಕು 19/19 ತಾರೀಕಿನಲ್ಲಿ ಹುಟ್ಟಿ ರಾಶಿ ನಕ್ಷತ್ರ ಯಾವುದನ್ನ ಆಗಿರಲಿ, ಇವ್ರನ್ನ ಹ್ಯಾಂಡ್ಲು ಮಾಡೋದು ಮನೆಯಲ್ಲಿ ಭಾಳ ಕಷ್ಟ. ತಂದೆ ತಾಯಿಗಾಗಿರ್ಬೋದು, ಅಣ್ಣ ತಮ್ಮನಿಗಾಗಿರ್ಬೋದು, ಗಂಡನ್ನಾಗ್ಬೋದು, ಹೆಂಡ್ತಿನಾಗ್ಬೋದು, ಮಕ್ಕಳನ್ನ ಆಗಿರ್ಬೋದು. 19ನೇ ತಾರೀಕು ಹುಟ್ಟಿರೋರ್ನ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಮಸ್ಕಾರ.